ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಆಲ್ರೆಡಿ ನಾವು 6ನೇ ತರಗತಿಗೆ ಸಂಬಂಧಿಸಿದಂತೆ EVS ಸೈನ್ಸ್ಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳನ್ನು ಪ್ರತಿ ಘಟಕವಾರು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಒಟ್ಟಾರೆ PART-1 ಅಲ್ಲಿ ಏನು ಮಾಡಿದ್ವಿ, 30 ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ ನಾವು ಈಗ. ಸೊ ಅದರ ಮುಂದುವರೆದ ಭಾಗವನ್ನು ಒಟ್ಟಾರೆ ಇವತ್ತಿನ ದಿನ 60 ಪ್ರಶ್ನೆವರೆಗೂ ನಾವೇನು ಮಾಡೋಣ, ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೆಯದಿರಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಸಮಯ ವ್ಯರ್ಥ ಮಾಡೋದು ಬೇಡ. ಬನ್ನಿ ಹಾಗಾದ್ರೆ ಪ್ರಶ್ನೆಯನ್ನು ಆರಂಭಿಸೋಣ. ಯಾರಾದರೂ ಹಿಂದಿನ ವಿಡಿಯೋ ನೋಡಿಲ್ಲ ಅಂದ್ರೆ ಆಲ್ರೆಡಿ 5ನೇ ತರಗತಿ ಮತ್ತೆ 6ನೇ ತರಗತಿ PART-1 ಕೂಡ ನೋಡಿದ್ವಿ. ಸೊ ಒಟ್ಟಾರೆ 5ನೇ ತರಗತಿ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ 2 ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೆವು. ಸೊ ಹಾಗಾಗಿ ಅದನ್ನು ಕೂಡ ನೋಡ್ಕೊಂಡ್ ಬನ್ನಿ. ಸೊ ಬನ್ನಿ ಒಂದೊಂದು ಪ್ರಶ್ನೆಯನ್ನು ಯಾವ ರೀತಿ ಇದಾವಂತ ಚೆಕ್ ಮಾಡ್ತಾ ಹೋಗೋಣ. ಸೊ ಈ ವಿಡಿಯೋದಲ್ಲಿ ನಾನು ಕೇವಲ ಉತ್ತರಗಳನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಸೊ ಪ್ರತಿ ಘಟಕದಿಂದ 5ರಿಂದ 10 ಪ್ರಶ್ನೆಗಳು ಸಿಗ್ತಾ ಹೋಗ್ತವೆ ನಿಮಗೆ. ಹೀಗಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಇದಾಗಿರ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡ್ತಾ ಬನ್ನಿ. ಸೊ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಹಿಂದಿನ ವಿಡಿಯೋ ಯಾರಾದ್ರೂ ನೋಡಿಲ್ಲ ಅಂದ್ರೆ ಈ ರೀತಿ ಪ್ರಶ್ನೆಗಳಿರ್ತವೆ. ಸೊ ಅದನ್ನ ಏನ್ ಮಾಡ್ಬೋದು, ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀವಿ, ಅದ್ರ ಮೂಲಕ ಸೊ ನೀವು ನೋಡ್ತಾ ಬರ್ಬೋದು. ಸೊ ಇವತ್ತಿನ ದಿನ ನಾವು ಒಟ್ಟಾರೆ 31ನೇ ಪ್ರಶ್ನೆಯಿಂದ ನಾವೇನ್ ಮಾಡೋಣ, ಚರ್ಚೆ ಮಾಡ್ತಾ ಹೋಗೋಣ. ಈ ಕೆಳಗಿನವುಗಳಲ್ಲಿ ನಾರಿನಂಶವಿರುವ ಪದಾರ್ಥ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಬೆಣ್ಣೆ, ಆಪ್ಷನ್ ಬಿ ಮಾಂಸ, ಆಪ್ಷನ್ ಸಿ ಅಕ್ಕಿ, ಆಪ್ಷನ್ ಡಿ ನುಗ್ಗೆಕಾಯಿ ಅಂತ ಕೊಟ್ಟಿದ್ದಾರೆ. ಸೊ ನಾರಿನಾಂಶ ಇರುವ ಸರಿಯಾದ ಉತ್ತರ ನೋಡ್ರಿ, ನಾರಿನಾಂಶ ಇರತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಇಲ್ಲಿ ನುಗ್ಗೆಕಾಯಿ ಅಂತಕ್ಕಂಥದ್ದು ನಾರಿನಾಂಶ ಕಂಡು ಬರ್ತದೆ. ಹಾಗಾಗಿ ಇದಕ್ಕೆ ಡಿ ಆಪ್ಷನ್ ಸರಿಯಾದ ಉತ್ತರ ಆಗಿರ್ತದೆ. ಸೊ ಬೆಣ್ಣೆ, ಮಾಂಸ, ಅಕ್ಕಿಯಲ್ಲಿ ನಾರಿನಾಂಶ ಕಂಡು ಬರೋಗಿಲ್ಲ, ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. 32ನೇ ಪ್ರಶ್ನೆ, ಮಾವಿನಕಾಯಿ ಚೂರೊಂದರ ಮೇಲೆ 2-3 ಹನಿ ದುರ್ಬಲ ಅಯೋಡಿನ್ ದ್ರಾವಣ ಹಾಕಿದರೆ ಫಲಿತಾಂಶ ಹೇಗಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ನೇರಳೆ ಬಣ್ಣ ಕಾಣಿಸಿದೆ ಏಕೆಂದರೆ ಪಿಷ್ಟ ಇದೆ. ಆಪ್ಷನ್ ಬಿ ನೇರಳೆ ಬಣ್ಣ ಕಾಣಿಸಿದೆ ಏಕೆಂದರೆ ಪಿಷ್ಟವಿಲ್ಲ. ಆಪ್ಷನ್ ಸಿ ಕೆಂಪು ಬಣ್ಣವಿದೆ ಏಕೆಂದರೆ ಪಿಷ್ಟ ಇಲ್ಲ. ಸೊ ಅದೇ ರೀತಿ ಆಪ್ಷನ್ ಡಿ ಬಣ್ಣ ಬದಲಾಗಿಲ್ಲ ಏಕೆಂದರೆ ಸಕ್ಕರೆ ಅಂಶ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಹೇಳೋದಾದ್ರೆ ನೇರಳೆ ಬಣ್ಣವಿದೆ, ಆದರೆ ನೇರಳೆ ಬಣ್ಣ ಕಾಣಿಸಿದೆ ಏಕೆಂದರೆ ಪಿಷ್ಟ ಇದೆ ಅಂತ ಹೇಳಿದ್ರಲ್ಲ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ. ಸೊ ಅದೇ ರೀತಿ 33ನೇ ಪ್ರಶ್ನೆ, ಒಂದು ಪ್ರಣಾಳದಲ್ಲಿ 5 ml Y ಎಂಬ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ 2 ಹನಿ ಕಾಪರ್ ಸಲ್ಫೇಟ್ ದ್ರಾವಣ ಹಾಗೂ 10 ಹನಿ ಕಾಸ್ಟಿಕ್ ಸೋಡಾ ದ್ರಾವಣವನ್ನು ಸೇರಿಸಿದಾಗ ನೀಲಿಯಿಂದ ನೇರಳೆ ಬಣ್ಣಕ್ಕೆ ಬದಲಾಗುತ್ತದೆ. ಹಾಗಾದರೆ Y ಎಂಬ ದ್ರಾವಣದಲ್ಲಿರುವುದು? So option A protein, option B glucose, option C ಕೊಟ್ಟು, ಅದೇ ರೀತಿ ಆಪ್ಷನ್ ಡಿ ಪಿಷ್ಟ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ ಪ್ರೋಟೀನ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ 34ನೇ ಪ್ರಶ್ನೆ, ಒಂದು ಪ್ರಣಾಳದಲ್ಲಿ ಮೊಟ್ಟೆಯ ಲೋಳೆಯನ್ನು ತೆಗೆದುಕೊಂಡು ಅದಕ್ಕೆ 2 ಹನಿ ಕಾಪರ್ ಸಲ್ಫೇಟ್ ದ್ರಾವಣ ಹಾಗೂ 10 ಹನಿ ಕಾಸ್ಟಿಕ್ ಸೋಡಾವನ್ನು ದ್ರಾವಣವನ್ನು ಸೇರಿಸಿದಾಗ ಫಲಿತಾಂಶ ಹೇಗಿರುತ್ತದೆ ಅಂತ ಹೇಳಿದ್ದಾರೆ. ಸೊ 34ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೇರಳೆ ಬಣ್ಣ ಕಾಣಿಸಿದೆ, ಪ್ರೋಟೀನ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ 35ನೇ ಪ್ರಶ್ನೆ, ಪ್ರೋಟೀನ್ ಪರೀಕ್ಷೆಯಲ್ಲಿ ಧನಾತ್ಮಕ ಫಲಿತಾಂಶವನ್ನು ನೀಡುವ ಆಹಾರ ಯಾವುದು ಅಂತ ಹೇಳಿದ್ದಾರೆ. ಸೊ ಧನಾತ್ಮಕ ಫಲಿತಾಂಶವನ್ನು ನೀಡುವ ಆಹಾರ ಹಾಲು, ಬಾಳೆಹಣ್ಣು, ಎಣ್ಣೆ, ಕಡಲೆ ಹಿಟ್ಟು. ಸೊ ಇದಕ್ಕೆ ಎ ಬಿ ಅಂತಕ್ಕಂಥ ಮತ್ತೆ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ. ಸೊ 1 ಮತ್ತು 4 ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಸೊ 1 ಹಾಲು, ಸೊ ಅದೇ ರೀತಿ 4 ಅಂದ್ರೆ ಕಡಲೆ ಹಿಟ್ಟು. ಸೊ 1 ಮತ್ತು 4 ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನಂತರ ಅದೇ ರೀತಿ 36ನೇ ಪ್ರಶ್ನೆ, ಒಂದು ಸಣ್ಣ ಹಾಳೆಯಲ್ಲಿ ಕಡಲೆಕಾಯಿ ಅಂದ್ರೆ ಶೇಂಗಾ ಬೀಜವನ್ನು ಸುತ್ತಿ ನಂತರ ಜಜ್ಜಿದಾಗ ಕಾಗದ ಹಾಳೆಯಲ್ಲಿ ಎಣ್ಣೆ ಕಲೆಯುವ ಈ ಪೋಷಕದ ಇರುವಿಕೆಯನ್ನು ಸೂಚಿಸುತ್ತದೆ. ಯಾವುದನ್ನು ಸೂಚಿಸುತ್ತೆ? ಒಂದು ಪೇಪರ್ ಅಲ್ಲಿ ಹಾಕಿ ಅದನ್ನ ಏನಾದರೂ ನೀವು ಮುದುಡಿ ಮಾಡಿ ಕುಟ್ಟಿದ್ರೆ ಅಲ್ಲಿ ಎಣ್ಣೆ ಅಂಶ ಇರುತ್ತೆ. ಸೊ ಇಲ್ಲಿ ಕಂಡು ಬರ್ತಕ್ಕಂಥ ಪೋಷಕ ಇರುವಿಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ option A protein, option B ಪಿಷ್ಟ, ಆಪ್ಷನ್ ಸಿ ಕೊಬ್ಬು, ಆಪ್ಷನ್ ಡಿ ವಿಟಮಿನ್. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಕೊಬ್ಬು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಅದು ಎಣ್ಣೆ ಅಂಶ ಏನು ಬರ್ತೈತಲ್ಲ ಅದು ಕೊಬ್ಬು, ಅಥವಾ ಅದಕ್ಕೆ ಇನ್ನೊಂದು ಏನಂತ ಕರೀತಾರ, ಲಿಪಿಡ್ ಅಂತಾರೆ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ 37ನೇ ಪ್ರಶ್ನೆ, ಪಾನಿಪುರಿ, ಚಿಪ್ಸ್ ಮತ್ತು ಮುಂತಾದ ಜಂಕ್ ಫುಡ್ಗಳನ್ನು ಹೆಚ್ಚಾಗಿ ಸೇವಿಸಬಾರದು ಇವು. ಸೊ ಇದು ಗಮನಿಸ್ರಿ, ಆಪ್ಷನ್ ಎ ಪ್ರೋಟೀನ್ ಯುಕ್ತ ಆಹಾರ ಮಾತ್ರವಾಗಿದೆ, ಆಪ್ಷನ್ ಬಿ ರಕ್ಷಣಾತ್ಮಕ ಪೋಷಕವು ಮಾತ್ರವಾಗಿದೆ, ಆಪ್ಷನ್ ಸಿ ಇವು ತುಂಬಾ ದುಬಾರಿ ಆಹಾರ ಪದಾರ್ಥಗಳು, ಆಪ್ಷನ್ ಡಿ ಕಡಿಮೆ ಪೋಷಕಾಂಶಗಳ ಪದಾರ್ಥಗಳಾಗಿವೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ, 37ಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತಕ್ಕಂಥದ್ದು. ಇದು 5ನೇ ತರಗತಿಯಲ್ಲಿ ಕೂಡ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಸೊ ಇದರಲ್ಲಿ ಪೋಷಕಾಂಶ ಅತ್ಯಂತ ಕಡಿಮೆ ಇರ್ತದೆ, ಹಾಗಾಗಿ ಇದನ್ನ ಸೇವನೆ ಮಾಡೋದು ಬಹಳಷ್ಟು ತಪ್ಪು. ಅದಕ್ಕೆ ಜಂಕ್ ಫುಡ್ ಅಂತಲೂ ಕೂಡ ಕರೀತಾರೆ ಇದಕ್ಕೆ. 38ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಲ್ಲದ ಹೇಳಿಕೆ. ಸೊ ಇಲ್ಲಿ ಯಾವುದು ಸರಿಯಾಗಿರೋದಿಲ್ಲ? ಮೂರು ಹೇಳಿಕೆ ಸರಿ ಇರ್ತವೆ, ಒಂದು ಹೇಳಿಕೆ ಸರಿಯಾಗಿರೋದಿಲ್ಲ. ಇದಕ್ಕೆ ನೋಡಿ, ಆಪ್ಷನ್ ಎ ಬೇಯಿಸುವುದರಿಂದ ಆಹಾರ ರುಚಿಯಾಗುವುದರ ಜೊತೆಗೆ ಸುಲಭವಾಗಿ ಜೀರ್ಣವಾಗುತ್ತದೆ. ಆಪ್ಷನ್ ಬಿ ಅತಿಯಾಗಿ ಬೇಯಿಸುವುದು ಪೋಷಕಗಳ ನಾಶಕ್ಕೆ ಕಾರಣವಾಗುತ್ತದೆ. ಆಪ್ಷನ್ ಸಿ ಬೇಯಿಸುವಾಗ ಹೆಚ್ಚಿನ ಪ್ರಮಾಣದ ನೀರನ್ನು ಬಳಸಿ ನಂತರ ನೀರನ್ನು ಬಳಸಿದರೆ ಗಣನೀಯ ಪ್ರಮಾಣದಲ್ಲಿ ಪ್ರೋಟೀನ್ ಹಾಗೂ ಖನಿಜಗಳು ನಷ್ಟವಾಗುತ್ತವೆ. ಸೊ ಅದೇ ರೀತಿ ಆಪ್ಷನ್ ಡಿ ಬೇಯಿಸುವಾಗ ಶಾಖದಿಂದ ವಿಟಮಿನ್ಗಳು ಅತಿ ಸುಲಭವಾಗಿ ನಾಶವಾಗುವುದಿಲ್ಲ. ಸೊ ಇಲ್ಲಿ ವಿಟಮಿನ್ಗಳು ಸುಲಭವಾಗಿ ನಾಶ ಆಗ್ತವೆ, ಇಲ್ಲಿ ನಾಶ ಆಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇದು ತಪ್ಪಿರ್ತದೆ. ಈ ಮೂರು ಅಂಶ ಏನಾಗಿರ್ತವೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಹೇಳಿಕೆ ರೂಪದಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ ಇತ್ತೀಚೆಗೆ, ಇವುಗಳ ಕಡೆಗೆ ನೀವು ಗಮನ ಕೊಡ್ತಾ ಬರಬೇಕು. ಸೊ ಅದೇ ರೀತಿ 39ನೇ ಪ್ರಶ್ನೆ, ಕೆಳಗೆ ನೀಡಿರುವ ವಸ್ತುಗಳಲ್ಲಿ ಕಾಂತೀಯ ವಸ್ತುಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ನೀವು ಈಸಿಯಾಗಿ ಗುರುತಿಸಬಹುದು. ಕಬ್ಬಿಣ ಅಂತಕ್ಕಂಥದ್ದು ಇದು ಕೂಡ ಕಾಂತೀಯ ವಸ್ತು, ನಿಕ್ಕಲ್ ಅಂತಕ್ಕಂಥದ್ದು ಇದು ಕೂಡ ಏನಿಲ್ಲಿ ನಿಕ್ಕಲ್ ಅಂತಕ್ಕಂಥದ್ದು ಕೂಡ ಹೌದು. ಅದೇ ರೀತಿ ಕೋಬಾಲ್ಟ್ ಅನ್ನಕ್ಕಂಥದ್ದು ಕೂಡ ಕಾಂತೀಯ ವಸ್ತು ಆಗಿರ್ತದೆ. ಇವು ಮೂರು ಕೂಡ ಸರಿಯಾಗಿರ್ತವೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಈ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರಲ್ಲ, ಇವೆಲ್ಲವೂ ಕೂಡ ಕಾಂತೀಯ ವಸ್ತುಗಳಾಗಿದ್ದಾವೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. 40ನೇ ಪ್ರಶ್ನೆ, ಸರಿಯಾದ ಜೋಡಿಯನ್ನು ಕಂಡುಹಿಡಿಯಿರಿ. ಆಪ್ಷನ್ ಎ ಕಬ್ಬಿಣ ಕಾಂತೀಯ, ಕುದುರೆ ಆಳಾಕೃತಿ ಕಾಂತ ಆಕೃತಿಯ, ಅದೇ ರೀತಿ ಸಿ ರಬ್ಬರ್ ನೈಸರ್ಗಿಕ ಕಾಂತ, ಆಪ್ಷನ್ ಡಿ ಲೋಡ್ ಸ್ಟೋನ್ ಮತ್ತು ಕೃತಕ ಕಾಂತ ಅಂತ ಕೊಟ್ಟಿದ್ದಾರೆ. ಸೊ 40ಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅಂದ್ರೆ ಸರಿಯಾದ ಜೋಡಿ ಕೇಳಿದಾರಲ್ಲ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಇದಾಗಿರ್ತದೆ. ನೆಕ್ಸ್ಟ್ 41ನೇ ಪ್ರಶ್ನೆ, ದಂಡಕಾಂತವನ್ನು ಕಬ್ಬಿಣದ ರಜಗಳ ಬಳಿ ತಂದಾಗ ಗರಿಷ್ಠ ಪ್ರಮಾಣದ ರಜಗಳು ಅಂಟಿಕೊಳ್ಳುವ ಭಾಗ ಅಂತ ಕೇಳಿದರೆ. ಸೊ ಆಪ್ಷನ್ ಎ ಉತ್ತರ ಧ್ರುವ, ಆಪ್ಷನ್ ಬಿ ದಕ್ಷಿಣ ಧ್ರುವ, ಆಪ್ಷನ್ ಸಿ ಎರಡೂ ಧ್ರುವಗಳು, ಅದೇ ರೀತಿ ಆಪ್ಷನ್ ಡಿ ಕಾಂತದ ಮಧ್ಯಭಾಗ. ಸೊ ಇದಕ್ಕೆ ಸರಿಯಾದ ಉತ್ತರ ಎರಡೂ ಧ್ರುವಗಳು. ಸೊ ನೀವಲ್ಲೇ ಅದನ್ನೇನಾದ್ರೂ ಆ ಕಡೆ ಈ ಕಡೆ ಕಬ್ಬಿಣದ ಇದನ್ನ ಏನಾದ್ರೂ ನಡುವೆ ತಮ್ಮಂದ್ರೆ ಏನಾಗುತ್ತೆ, ಅತಿ ಹೆಚ್ಚು ಪ್ರಮಾಣ ಎರಡೂ ಧ್ರುವಗಳಲ್ಲಿ ಅದು ಏನ್ ಮಾಡುತ್ತೆ, ಅಂಟಿಕೊಳ್ಳುತ್ತೆ. ಸೊ ಹೀಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಕಾಂತವಾಗಿ ಪರಿವರ್ತಿಸಬಹುದಾದ ವಸ್ತು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಕಬ್ಬಿಣದ ಮೊಳೆ, ಆಪ್ಷನ್ ಬಿ ಮರದ ಹಲಗೆ, option C paper, option D plastic ತಟ್ಟೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಕಾಂತವಾಗಿ ಪರಿವರ್ತಿಸಬಹುದಾದ ಯಾವುದಂದ್ರೆ ಆಪ್ಷನ್ ಎ ಕಬ್ಬಿಣದ ಮೊಳೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ 43ನೇ ಪ್ರಶ್ನೆ, ಈ ಸಾಧನದಲ್ಲಿ ಕಾಂತವನ್ನು ಬಳಸಿರುವುದಿಲ್ಲ, ಯಾವುದರಲ್ಲಿ ಕಾಂತವನ್ನು ಬಳಸಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಆಗಿರ್ತದೆ ಇದು. ಸೊ ಸಾಕಷ್ಟು ಎಕ್ಸಾಮ್ ಅಲ್ಲಿ ಇದನ್ನ ಏನ್ ಮಾಡಿದಾರೆ, ರಿಪೀಟ್ ರಿಪೀಟ್ ಆಗಿ ಈ ಎಕ್ಸಾಮ್ ಅಲ್ಲಿ ಇವುಗಳನ್ನ ಕೇಳ್ತಾ ಬಂದಿದ್ದಾರೆ. ಸೊ ಆಪ್ಷನ್ ಎ ರೀತಿ ಧ್ವನಿವರ್ಧಕ, option B computer, option C cooker, option D TV. So ಇಲ್ಲಿ ಕಾಂತವನ್ನು ಎಲ್ಲೆಲ್ಲಿ ಬಳಸಿರ್ತಾರ ಅಂತ ಏನ್ ಮಾಡ್ತಾರ, ಎಲ್ಲೆಲ್ಲಿ ಬಳಸಿರ್ತಾರ ಅಂತ ನಿಮ್ಗೆ ಗೊತ್ತಿರತ್ತ. ಸೊ ಮೂರ್ ಕಡೆ ಬಳಸಿದಾರ. ಸೊ ಒಂದ್ ಕಡೆ ಮಾತ್ರ ಬಳಸಿಲ್ಲ. ಅದು ಯಾವ್ದಪ್ಪ ಅಂದ್ರೆ ಕುಕ್ಕರ್ ಅಲ್ಲಿ ಏನ್ ಮಾಡಿರಂಗಿಲ್ಲ, ಕಾಂತವನ್ನು ಬಳಸಿರಂಗಿಲ್ಲ. ಹಾಗಾಗಿ ಎ ಬಿ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತದ. ಸೊ ಇಲ್ಲಿ ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಈ ಪ್ರಶ್ನೆಗೆ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. 44ನೇ ಪ್ರಶ್ನೆ, ಕಾಂತವನ್ನು ಪದೇ ಪದೇ ಎತ್ತರದಿಂದ ಬೀಳಿಸಿದರೆ ಅದರ ಪರಿಣಾಮ ಏನಾಗುತ್ತದೆ ಅಂತ. ಕಾಂತವು ಪುಡಿಯಾಗುವುದು, ಕಾಂತೀಯ ಗುಣ ಹೆಚ್ಚಿಸುತ್ತದೆ, ಕಾಂತೀಯ ಗುಣ ಕಳೆದುಕೊಳ್ಳುತ್ತದೆ, ಆಪ್ಷನ್ ಡಿ ಕಾಂತವು ಗೋಳಾಕೃತಿ ಪಡೆಯುತ್ತದೆ. ಸೊ ಇದೇ ರೀತಿ 44ಕ್ಕೆ ಸರಿಯಾದ ಉತ್ತರ ನೋಡ್ರಿ, ಕಾಂತೀಯ ಗುಣವನ್ನು ಏನ್ ಮಾಡುತ್ತದೆ, ಪದೇ ಪದೇ ಬೀಳಿಸೋದ್ರಿಂದ ಅದರ ಗುಣವನ್ನು ಮಾತ್ರ ಏನ್ ಮಾಡುತ್ತದೆ, ಕಳ್ಕೊಳ್ಳುತ್ತೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ.
45ನೇ ಪ್ರಶ್ನೆ, ಟಿವಿ ಮತ್ತು ರಿಮೋಟ್ ನಂತರ ಟಿವಿ ಮತ್ತು ರಿಮೋಟ್ನಂತಹ ಸಾಧನಗಳ ಹತ್ತಿರ ಕಾಂತವನ್ನು ತಂದರೆ ಈ ಪರಿಣಾಮ ಆಗುವುದು. ಅಂದ್ರೆ ಟಿವಿ ರಿಮೋಟ್ ನಂತರ ನೀವೇನ್ ಮಾಡ್ಬೋದು, ಅದರ ಹತ್ತಿರ ಸಾಧನಗಳನ್ನ ಕಾಂತದ ಹತ್ತಿರ ತಮ್ಮಂದ್ರೆ ಏನಾಗುತ್ತೆ ಪರಿಣಾಮ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸಾಧನಗಳು ಹಾಳಾಗುವುದು, ಆಪ್ಷನ್ ಬಿ ಕಾಂತ ಹಾಳಾಗುವುದು, ಆಪ್ಷನ್ ಸಿ ಕಾಂತದ ಆಕರ್ಷಣೆಯ ಗುಣ ಕಡಿಮೆಯಾಗುವುದು, ಆಪ್ಷನ್ ಡಿ ಕಾಂತಗಳು ಹೊಳೆಯಬಹುದು. 45ಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ ಕಾಂತದ ಆಕರ್ಷಣೆಯ ಗುಣ ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಹತ್ರ ಹಿಡಿಯೋದ್ರಿಂದ ಏನಾಗುತ್ತೆ, ಇಲ್ಲಿ ಕಾಂತದ ಆಕರ್ಷಣೆಯ ಗುಣ ಪ್ರತಿ ಸಲ ಅದು ಅತಿ ಹೆಚ್ಚಾಗಿ ತರೋದ್ರಿಂದ ಅದರ ಗುಣ ಕಡಿಮೆ ಆಗುತ್ತೆ, ಕಳ್ಕೊಳ್ಳುತ್ತದ. 46ನೇ ಪ್ರಶ್ನೆ, ಅಳತೆಯಲ್ಲಿ ನಿರ್ದೇಶಕ ಬಿಂದುವನ್ನು ಪರಿಗಣಿಸುವುದರ ಉದ್ದೇಶ. ಎ ಅಳತೆಯನ್ನು ಸುಲಭಗೊಳಿಸುವುದು, ಬಿ ಅಳತೆಯನ್ನು ನಿಖರಗೊಳಿಸುವುದು, ಸಿ ವಸ್ತುಗಳನ್ನು ಹೋಲಿಸುವುದು, ಆಪ್ಷನ್ ಡಿ ಕಾಲವನ್ನು ಸರಿಯಾಗಿ ಅಳೆಯುವುದು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಅಳತೆಯನ್ನು ನಿಖರವಾಗಿ ಗುರುತಿಸಲು ಏನ್ ಮಾಡ್ತಾರೆ, ಇದನ್ನ ಈ ಬಿಂದುವನ್ನು ಬಳಸ್ತಾ ಹೋಗ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. 47ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಆಂದೋಲನ ಚಲನೆಗೆ ಉದಾಹರಣೆ? ಸೊ ಚಲನೆಯಲ್ಲಿ ಬೇರೆ ಬೇರೆ ವಿಧಾನ ಇರ್ತಾವಲ್ಲ, ಇಲ್ಲಿ ಆಂದೋಲನ ಚಲನೆಗೆ ಉದಾಹರಣೆ ಕೇಳಿದ್ದಾರೆ. ಗಡಿಯಾರದ ಲೋಲಕ, ಚಲಿಸುತ್ತಿರುವ ಜೋಕಾಲಿ, ಆಪ್ಷನ್ ಸಿ ಅಲುಗಾಡುತ್ತಿರುವ ಎಲೆ, ಈ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. 47ಕ್ಕೆ ಸರಿಯಾದ ಉತ್ತರ ನೋಡ್ರಿ, ಈ ಮೇಲಿನ ಎಲ್ಲವೂ ಕೂಡ ಆಂದೋಲನ ಚಲನೆಗೆ ಉದಾಹರಣೆ. ಈ ಚಲನೆ ಬಗ್ಗೆ ಕೇಳ್ತಿರ್ತಾರೆ, ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಕೂಡ ಕೇಳ್ಬೋದು. ಗಡಿಯಾರ ಆಗಿರ್ಬೋದು, ಚಲಿಸುತ್ತಿರುವ ಜೋಕಾಲಿ ಆಗಿರ್ಬೋದು, ಅಲುಗಾಡುತ್ತಿರುವ ಎಲೆ ಆಗಿರ್ಬೋದು, ಇವು ಮೂರು ಕಡೆ ಏನಾಗ್ತೈತಿ ಇಲ್ಲಿ ಆಂದೋಲನ ಚಲನೆಗೆ ಉದಾಹರಣೆ ಆಗಿರ್ತದೆ. ಹೀಗಾಗಿ ಆಪ್ಷನ್ ಡಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನಂತರ 48ನೇ ಪ್ರಶ್ನೆ, ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಅಂತ ಕೇಳಿದ್ದಾರೆ. ಸೊ 48ಕ್ಕೆ ನೋಡ್ರಿ ಆಪ್ಷನ್ ಈ ರೀತಿ ಸೆಂಟಿಮೀಟರ್, ಮಿಲಿಮೀಟರ್, ಅದೇ ರೀತಿ ಸಿ ಮೀಟರ್, ಡಿ ಕಿಲೋಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಮೀಟರ್ ಅಂತಕ್ಕಂಥದ್ದು, ಇದು ಮೀಟರ್ ಆಗ್ಬೇಕಿತ್ತು, ಮೀಟರ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 49, 1 ಮೀಟರ್ನಲ್ಲಿರುವ ಸೆಂಟಿಮೀಟರ್ಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ 49ಕ್ಕೆ ಸರಿಯಾದ ಉತ್ತರ ಹೇಳ್ತೇನೆ ನೋಡಿಲ್ಲಿ. ಸೊ 100 ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. 100 ಸೆಂಟಿಮೀಟರ್ ಅಂದ್ರೆ ಇಲ್ಲಿ ಏನಾಗುತ್ತೆ, 1 ಮೀಟರ್. 1 ಮೀಟರ್ನಲ್ಲಿರುವ ಸೆಂಟಿಮೀಟರ್ಗಳ ಸಂಖ್ಯೆ ಎಷ್ಟಿರ್ತೈತಿ, 100 ಇರ್ತಾವಂತಿಲ್ಲಿ. ಸೊ ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. 50ನೇ ಪ್ರಶ್ನೆ, ನಿನ್ನ ತರಗತಿಯಲ್ಲಿ ಬಳಸುವ ಅಳತೆಯ ಪಟ್ಟಿಯಲ್ಲಿ ಉದ್ದದ ಕನಿಷ್ಠ ಏಕಮಾನ ಕೇಳಿದ್ದಾರೆ. ಸೊ ಇಲ್ಲಿ ಏನ್ ಕೇಳಿದ್ದಾರೆ, ಕನಿಷ್ಠ ಏಕಮಾನ ಕೇಳಿದಾರಲ್ಲ, ಹೀಗಾಗಿ ಇದಕ್ಕೆ 50ಕ್ಕೆ ಸರಿಯಾದ ಉತ್ತರ ನೋಡ್ರಿ ಮಿಲಿಮೀಟರ್ ಅಂತ ಕೊಟ್ಟಿದಾರಲ್ಲ, ಇದು ಸರಿಯಾದ ಉತ್ತರ. ಅತ್ಯಂತ ಕನಿಷ್ಠ ಅಂದ್ರೆ ಕಡಿಮೆ, ಇಲ್ಲಿ ಯಾವ್ದೈತಿ, ಯಾಕಂದ್ರೆ ಸೆಂಟಿಮೀಟರ್ ದೊಡ್ಡದು, ಮೀಟರ್ನು ದೊಡ್ಡದಿರುತ್ತೆ, ಕಿಲೋಮೀಟರ್ ದೊಡ್ಡದಿರುತ್ತೆ. ಹೀಗಾಗಿ ಮಿಲಿಮೀಟರ್ ಅಂತಕ್ಕಂಥದ್ದು ಅತ್ಯಂತ ಕಡಿಮೆ ಪ್ರಮಾಣ ಆಗಿರ್ತದೆ.
51ನೇ ಪ್ರಶ್ನೆ, ನೀನು ಕುಳಿತಿರುವ ಬೆಂಚ್ನ ಉದ್ದ 5 ಮೀಟರ್ ಆದರೆ ಅದರ ಉದ್ದ ಸೆಂಟಿಮೀಟರ್ಗಳಲ್ಲಿ ಎಷ್ಟಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತವು. ಇದಕ್ಕೆ ಆಪ್ಷನ್ ಎ ರೀತಿ 50 ಸೆಂಟಿಮೀಟರ್, ಆಪ್ಷನ್ ಬಿ 500 ಸೆಂಟಿಮೀಟರ್, ಅದೇ ರೀತಿ ಆಪ್ಷನ್ ಸಿ 5 ಸೆಂಟಿಮೀಟರ್, ಅದೇ ರೀತಿ ಆಪ್ಷನ್ ಡಿ 100 ಸೆಂಟಿಮೀಟರ್. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ 500 ಸೆಂಟಿಮೀಟರ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. 52ನೇ ಪ್ರಶ್ನೆ, ಮಿಲಿಮೀಟರ್ ಹಾಗೂ ಸೆಂಟಿಮೀಟರ್ಗಳಿಗೆ ಇರುವ ಸಂಬಂಧ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡ್ರಿ ಸರಿಯಾದ ಉತ್ತರ ಸೊ ಆಪ್ಷನ್ ಬಿ ಅಂತಕ್ಕಂಥದ್ದು 1 ಮಿಲಿಮೀಟರ್ is equal ಎಷ್ಟಾಗುತ್ತೆ? 10 ಸೆಂಟಿಮೀಟರ್ ಅಂತಕ್ಕಂಥದ್ದು ಮಿಲಿಮೀಟರ್ ಹಾಗೂ ಸೆಂಟಿಮೀಟರ್ಗೆ ಇರ್ತಕ್ಕಂಥ ಸಂಬಂಧವಾಗೈತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. 53ನೇ ಪ್ರಶ್ನೆ, ಕಿಲೋಮೀಟರ್ ಕಲ್ಲು ಏನನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ನಿರ್ದಿಷ್ಟ ಸ್ಥಳವನ್ನು ತಲುಪಲು ತೆಗೆದುಕೊಳ್ಳುವ ಕಾಲ, ನಿರ್ದೇಶಕ ಬಿಂದುವಿನಿಂದ ನಿರ್ದಿಷ್ಟ ಸ್ಥಳಕ್ಕೆ ಇರುವ ದೂರ, ಸಿ ವಾಹನದ ವೇಗ, ಆಪ್ಷನ್ ಡಿ ಪ್ರಯಾಣದ ದಿಕ್ಕು ಅಂತ ಕೊಟ್ಟಿದ್ದಾರೆ. ಸೊ 53ಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತೈತೆ. ನಿರ್ದೇಶಕ ಬಿಂದುವಿನಿಂದ ನಿರ್ದಿಷ್ಟ ಸ್ಥಳಕ್ಕೆ ಇರುವ ದೂರ ಎಷ್ಟು ಅನ್ನೋದನ್ನು ಗುರುತಿಸುತ್ತೆ. ಯಾವಾಗಲೂ ಕಿಲೋಮೀಟರ್ ಕಲ್ಲು ನೋಡಿರ್ತಿರಲ್ಲ, ಇಲ್ಲಿಂದ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಇರ್ತಕ್ಕಂಥ ದೂರವನ್ನು ಯಾವ್ದ್ರಲ್ಲ ಗುರುತಿಸ್ತಾರ ಅಂದ್ರೆ ಕಿಲೋಮೀಟರ್ ಕಲ್ಲೆಲ್ಲ ಗುರುತಿಸಿರ್ತಾರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. 54, ಹೊಲಿಗೆ ಯಂತ್ರದ ಸೂಜಿಯ ಚಲನೆ ಅಂತ ಕೇಳಿದ್ದಾರೆ. ಸೊ ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ, TET ಕೂಡ ಕಳೆದ ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸೊ ಆಪ್ಷನ್ ವೃತ್ತೀಯ ಚಲನೆ, ಆಪ್ಷನ್ ಬಿ ಪರಿಭ್ರಮಣ ಚಲನೆ, ಆಪ್ಷನ್ ಸಿ ಆಂದೋಲನ ಚಲನೆ, ಆಪ್ಷನ್ ಡಿ ಆವರ್ತಕ ಚಲನೆ. ಇವು ಚಲನೆಯ ವಿಧಗಳಾಗಿರ್ತವು. ನೀವು ಆಲ್ರೆಡಿ ಆಂದೋಲನ ಚಲನೆ ನೋಡಿರ್ತೀರಿ. ಸೊ ಇಲ್ಲಿ ಏನ್ ಕೇಳಿದ್ರೆ 54ಕ್ಕೆ ಸರಿಯಾದ ಉತ್ತರ ನೋಡ್ರಿ. ಸೊ ಇಲ್ಲಿ ಆಂದೋಲನ ಚಲನೆ ಅಂತಕ್ಕಂಥದ್ದು ಇದು ಕೂಡ ಯಾವ್ದಕ್ಕೆ ಉದಾಹರಣೆ ಆಗ್ತೈತಿ? ಹೊಲಿಗೆ ಯಂತ್ರ ಸೂಜಿಯ ಚಲನೆ ಅನ್ನೋದು ಆಂದೋಲನ ಚಲನೆಗೆ ಉದಾಹರಣೆ ಆಗಿರ್ತದೆ. ಸೊ ಅದೇ ರೀತಿ 50ನೇ ಪ್ರಶ್ನೆ, ಸಾರಿ 55ನೇ ಪ್ರಶ್ನೆ, ಪ್ರತಿಪಾದನೆ ಈ ರೀತಿ ಕೊಟ್ಟಿದ್ರೆ ವ್ಯಕ್ತಿಯ ಕೈಗೇನು ಅಳತೆಯನ್ನು ದೂರದ ಆದರ್ಶಮಾನವಾಗಿ ಬಳಸಬಹುದು. ಕಾರಣ, ವ್ಯಕ್ತಿಯ ಕೈಗೇನು ಅಂದ್ರೆ ಒಂದು ಕೈಯಲ್ಲಿ ಅಳತೆ ಮಾಡ್ತಕ್ಕಂಥ ಗೇನು, ವ್ಯಕ್ತಿಯ ಕೈಗೇನು ಅಳತೆಯು ಒಬ್ಬರಿಂದ ಒಬ್ಬರಿಗೆ ಬೇರೆ ಆಗಿರುತ್ತದೆ. ಸೊ ಆಪ್ಷನ್ ಈ ರೀತಿ ಕೊಟ್ಟಿದ್ದಾರೆ, ನಾನು ಇಲ್ಲಿ ಸರಿಯಾದ ಉತ್ತರ ಮಾತ್ರ ಹೇಳ್ತೀನಿ. ಇಲ್ಲಿ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ, ಆಪ್ಷನ್ ಡಿ ಅಂತಕ್ಕಂಥ ಪ್ರತಿಪಾದನೆ ತಪ್ಪಿದೆ, ಕಾರಣ ಮಾತ್ರ ಸರಿಯಾಗಿದೆ. ಒಬ್ಬ ವ್ಯಕ್ತಿಯ ಕೈಗೇನು ಅಳತೆ ಒಬ್ಬರಿಂದ ಒಬ್ಬರಿಗೆ ಬೇರೆ ಬೇರೆ ಆಗಿರ್ತದೆ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ ಇದು. ಸೊ ಹಾಗಾಗಿ ಪ್ರತಿಪಾದನೆ ಏನು ಕೊಟ್ಟಿದ್ರೆ ವ್ಯಕ್ತಿಯ ಕೈಗೇನು ಅಳತೆಯ ದೂರದ ಆದರ್ಶಮಾನವಾಗಿ ಬಳಸುವುದು, ಇಲ್ಲೇ ಬಳಸಂಗಿಲ್ಲ ಇದನ್ನ. ಹೀಗಾಗಿ ಒಂದನೇ ಆಪ್ಷನ್ ತಪ್ಪು ಆಗುತ್ತೆ, ಇದು ಎರಡು ಮಾತ್ರ ಕರೆಕ್ಟ್ ಇರುತ್ತೆ. ಹಾಗಾಗಿ ಆಪ್ಷನ್ ಡಿ ಪ್ರತಿಪಾದನೆ ತಪ್ಪು, ಕಾರಣ ಸರಿಯಾಗಿದೆ ಇದಕ್ಕೆ.
56ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದರ ಮೇಲೆ ಬೆಳಕು ಬಿದ್ದಾಗ ಹೊಳೆಯುತ್ತದೆ? ಪೇಪರ್, ಸೀಮೆಎಣ್ಣೆ, ಮರದ ತುಂಡು, ಅಲ್ಯೂಮಿನಿಯಂ ಹಾಳೆ. ಸೊ 56ಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮರದ ತುಂಡು ಅಥವಾ ಸೀಮೆ ಸುಣ್ಣ, ಅದೇ ರೀತಿ ಪೇಪರ್ ಇಲ್ಲಿ ಏನಾಗಲ್ಲ, ಯಾವುದೇ ಕಾರಣಕ್ಕೂ ಹೊಳೆಯಂಗಿಲ್ಲ. ಸೊ ಅಲ್ಯೂಮಿನಿಯಂ ಹಾಳೆ ಮೇಲೆ ಬಿದ್ದರೆ ಮಾತ್ರ ಬೆಳಕು ಹೊಳೆಯುತ್ತದೆ, ಅದ್ರ ಮೇಲೆ ಬಿದ್ದಾಗ ಹೊಳೆಯುತ್ತೈತೆ ಮತ್ತಷ್ಟು. 57ನೇ ಪ್ರಶ್ನೆ, ಗಾಳಿಯು ನಮ್ಮ ಸುತ್ತಲೂ ಇದೆ, ಆದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಅಡ್ಡಿಯಾಗುವುದಿಲ್ಲ. ಆದರೆ ನಡುವೆ ಮರದ ಬಾಗಿಲು ಬಂದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಸಾಧ್ಯವಿಲ್ಲ, ಏಕೆಂದರೆ ಗಾಳಿ ಮತ್ತು ಮರದ ಬಾಗಿಲು ಕ್ರಮವಾಗಿ ಯಾವ ರೀತಿ ಇರ್ತಾವಂತ ಹೇಳಿದ್ದಾರೆ. ಸೊ ಆಪ್ಷನ್ ಎ ನೋಡ್ರಿ, ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳು. ಆಪ್ಷನ್ ಬಿ ಅರೆ ಪಾರದರ್ಶಕ ಮತ್ತು ಪಾರದರ್ಶಕ ವಸ್ತುಗಳು. ಸೊ ಪಾರದರ್ಶಕ ಮತ್ತು ಅರೆ ಪಾರದರ್ಶಕ ವಸ್ತುಗಳು. ಸೊ ಅದೇ ರೀತಿ ಆಪ್ಷನ್ ಡಿ ಪಾರದರ್ಶಕ ಮತ್ತು ಅರೆ ಪಾರದರ್ಶಕ ವಸ್ತುಗಳು. ಸೊ ಹಾಗಾಗಿ 57ಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಎ ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 58ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನೀರಿನಲ್ಲಿ ಕರಗುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಗಮನಿಸಿರ್ಲಿ, ಯಾವುದು ನೀರಿನಲ್ಲಿ ಕರಗುವುದಿಲ್ಲ ಅಂದಿದ್ದಾರೆ. ಸೊ ಉಪ್ಪು ಸಾಮಾನ್ಯವಾಗಿ ಕರಗ್ತದ, ಹಾಗಾಗಿ ಇದಕ್ಕೆ ತಪ್ಪಾಗತ್ತೆ. ಸಕ್ಕರೆಯನ್ನು ಕೂಡ ನೀರಲ್ಲಿ ಕರಗ್ತದ, ಇದು ಕೂಡ ತಪ್ಪು. ಗ್ಲೂಕೋಸ್ ಕೂಡ ನೀರಲ್ಲಿ ಕರಗ್ತದ, ಇದು ಕೂಡ ತಪ್ಪು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಎಣ್ಣೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದ. ನೆಕ್ಸ್ಟ್ ನಾವೀಗ ಏನ್ ಮಾಡಿದ್ವಿ, ಒಟ್ಟಾರೆ 58 ಪ್ರಶ್ನೆಗಳನ್ನು ನೋಡಿದ್ವಿ. ಸೊ ನೆಕ್ಸ್ಟ್ ಇನ್ನು ಉಳಿದ ಮುಂದುವರೆದ ಮತ್ತಷ್ಟು ಇನ್ನೊಂದು ವಿಡಿಯೋ ಅಥವಾ ಎರಡು ವಿಡಿಯೋದಲ್ಲಿ 6ನೇ ಕ್ಲಾಸ್ ಕಂಪ್ಲೀಟ್ ಆಗಿ ಸೊ ಮುಗಿದು ಹೋಗುತ್ತೆ. ಸೊ ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸೊ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ತಿಳಿಸ್ಬೇಕು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೇಕಂತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.